ಇಡೀ ಕರ್ನಾಟಕಕ್ಕೆ ರಾಕೀಸ್ನ ಇಲ್ಲಿಂದ ನಾವು ಕೊರಿಯರ್ ಮಾಡ್ತಾ ಇದೀವಿ. ನೋಡ್ತಿರ್ಬೋದು, ಇಷ್ಟೊಂದು ವೆರೈಟೀಸ್ ಆಫ್ ರಾಕೀಸ್ ಇದೆ. ನಮ್ಮಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಬರೀ 80 ರೂಪಾಯಿಂದನೂ ರಾಖಿ ಸ್ಟಾರ್ಟ್ ಆಗುತ್ತೆ. ಇದು ಪರ್ಸನಲೈಸ್ಡ್ ರಾಖಿ ಇರುತ್ತೆ ಸರ್, ಜಸ್ಟ್ ರೆಡಿಮೇಡ್ ಅಲ್ಲ. ನೀವು ನೋಡ್ತಿರ್ಬೋದು, ಈ ತರ ಅವ್ರು ಬೇಕಾಗಿರೋ ಹೆಸರನ್ನ ಎಂಗ್ರೇವ್ ಮಾಡ್ಕೊಡ್ತೀವಿ. ಇದು ಪರ್ಮನೆಂಟ್ ಎಂಗ್ರೇವಿಂಗ್ ಇರುತ್ತೆ. ಬರ್ಡೇ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ವೆಡ್ಡಿಂಗ್ ಇರ್ಬೋದು ಅಥವಾ ರಿಟರ್ನ್ ಗಿಫ್ಟ್ಸ್ ಇರ್ಬೋದು, ಯಾವುದೇ ತರ ಒಂದು ಸಮಾರಂಭಗಳಿಗೆ ನಮ್ಮಲ್ಲಿ ಪರ್ಸನಲೈಸ್ ಗಿಫ್ಟ್ಸ್ ಅಂತೂ ಸಿಗುತ್ತೆ ಸರ್. ನೀವು ಇಡೀ ಬೆಂಗಳೂರೆಲ್ಲ ಕರ್ನಾಟಕದಲ್ಲೇ ಓಡಾಡಿ ಇಷ್ಟೊಂದು ಕಲೆಕ್ಷನ್ಸ್ ಎಲ್ಲೂ ನಿಮ್ಗೆ ಕಾಣೋದಿಲ್ಲ. ಸೊ ನಮ್ಮಲ್ಲಿ ನಿಯರ್ಲಿ ಒಂದು 40+ categories with 2800+ gift item ಸಿಗ್ತದೆ. ರಾಖಿಗೊಂದು, ವ್ಯಾಲೆಂಟೈನ್ಸ್ ಡೇಗೊಂದು ಈ ತರ ಆಫರ್ಸ್ ಇಲ್ಲ, 365 ಡೇಸ್ ಆಫರ್ಸ್ ಕೊಡ್ತೀವಿ. ಇದು ನಿಮಗೆ ಪರ್ಸನಲ್ ಯೂಸೇಜ್ಗಾದ್ರೂ ತಗೋಬಹುದು ಅಥವಾ ರೀಸೆಲ್ಲಿಂಗ್ ಮಾಡೋರ್ಗು ಇದನ್ನ ಬಳಸ್ಕೋಬಹುದು. 599 ರೂಪಾಯಿ ಪ್ಲಸ್ ಡೈಲಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ವರ್ಷದಲ್ಲಿ ಆರಾಮ್ಸೆ ನೀವು ಒಂದು 1 ಲಕ್ಷ ದುಡ್ಡಂತೂ ಮಾಡ್ಕೊಳ್ಳೇಬಹುದು ಸರ್. ಇದ್ರಲ್ಲಿ ನಮ್ಮಲ್ಲಿ ಸಬ್ಲಿಮೇಷನ್ ಪ್ರಿಂಟಿಂಗ್ ಇರುತ್ತೆ, CO2 laser machine ಇದೆ, ವುಡನ್ ಎಂಗ್ರೇವಿಂಗ್ ಮಾಡ್ತೀವಿ, ಆಕ್ರಿಲಿಕ್ ಎಂಗ್ರೇವಿಂಗ್ ಮಾಡ್ತೀವಿ, ಬಾಟಲ್ಸ್ ಮೇಲೆ ಆಗಲಿ, ವ್ಯಾಲೆಟ್ಸ್ ಮೇಲೆ ಆಗಲಿ, ಮೆಟಲ್ ಮಾರ್ಕಿಂಗ್ ಸಹ ಮಾಡ್ತೀವಿ. myalbumzone.com. ಈ ಎರಡು ವೇಸ್, ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೋದು, ಇಲ್ಲ ವಾಟ್ಸ್ಆಪ್ ಇಲ್ಲ ಕಾಲಿಂಗ್ ಮಾಡಿ ಈ ಮೊಬೈಲ್ ನಂಬರ್ ಅಲ್ಲಿ ಆರ್ಡರ್ ಮಾಡ್ಕೋಬಹುದು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನ KR Puram ನಲ್ಲಿ ಇರುವಂತಹ ಮೈ ಆಲ್ಬಮ್ ಝೋನ್ ಹತ್ರ ಇದೀವಿ. ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಪ್ರೀತಿ ಪಾತ್ರರಿಗೆ ಒಂದು ಶುಭ ಸಂದರ್ಭಗಳಲ್ಲಿ ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೋತೀವಿ. ಬಟ್ ಸಾಕಷ್ಟು ಕಡೆ ಯುನೀಕ್ ಕಲೆಕ್ಷನ್ ಇರಲ್ಲ. ಇವ್ರ ಹತ್ರ ಯುನೀಕ್ ಕಲೆಕ್ಷನ್ ಇದೆ. ಅಷ್ಟೇ ಅಲ್ಲದೆ ಇವರಿಂದ ನೀವೇನಾದ್ರೂ ಸ್ಫೂರ್ತಿ ಪಡೆದು ನಾವು ಈ ತರ ಒಂದು ಬಿಸ್ನೆಸ್ ಮಾಡಬೇಕು ಸರ್ ಅಂತ ಅನ್ಕೊಂಡಿದೀವಿ ಅಂದ್ರೆ ಖಂಡಿತ ಇಲ್ಲಿ ಒಂದು ಬಿಸ್ನೆಸ್ ಆಪರ್ಚುನಿಟಿ ಸಹ ಇರುತ್ತೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಅವ್ರ ಹತ್ರನೇ ತಿಳಿಸ್ಕೊಡ್ತೀನಿ. ಸರ್, ನಮಸ್ಕಾರ.
ಸರ್, ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಶಾಪ್ ನ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಜ್ಯೋತಿ ರೆಡ್ಡಿ ಅಂತ. ಸೊ ನಮ್ದು ಶಾಪ್ ಬಂದು ಮೈ ಆಲ್ಬಮ್ ಝೋನ್. ಇಲ್ಲಿ ನಾವು ಪರ್ಸನಲೈಸ್ ಗಿಫ್ಟ್ಸ್ ಮಾಡ್ತೀವಿ. ನಿಯರ್ಲಿ 2800+ gifts ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ಬರ್ಡೇ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ವೆಡ್ಡಿಂಗ್ ಇರ್ಬೋದು ಅಥವಾ ರಿಟರ್ನ್ ಗಿಫ್ಟ್ಸ್ ಇರ್ಬೋದು, ಯಾವುದೇ ತರ ಒಂದು ಸಮಾರಂಭಗಳಿಗೆ ನಮ್ಮಲ್ಲಿ ಪರ್ಸನಲೈಸ್ ಗಿಫ್ಟ್ಸ್ ಅಂತೂ ಸಿಗುತ್ತೆ ಸರ್.
ಸರ್, ಈಗ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಸಾಕಷ್ಟು ಗಿಫ್ಟ್ ಸೆಂಟರ್ಗಳಿದಾವೆ. ಸೊ ಇಲ್ಲಿಗೆ ಬಂದು ನಾವು ತಗೋಬೇಕು ಅನ್ನೋದಕ್ಕೆ ಏನ್ ಕಾರಣ ಕೊಡ್ತೀರಿ ಸರ್?
ಸರ್, ಮೊದಲನೇದು ಸರ್ವಿಸು. ಅದು ನಾವು ಹೇಳೋದಕ್ಕಿಂತ ನಮ್ಮ ಗೂಗಲ್ ರಿವ್ಯೂಸ್ ನೋಡಿದ್ರೆ, ಹೇಳಿರುವಂತ ಕಸ್ಟಮರ್ಸ್ ರಿವ್ಯೂಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎರಡನೇದು ಕಲೆಕ್ಷನ್ಸ್. ನೀವು ಇಡೀ ಬೆಂಗಳೂರೆಲ್ಲ ಕರ್ನಾಟಕದಲ್ಲೇ ಓಡಾಡಿ, ನಮ್ಮಲ್ಲಿ ನಿಯರ್ಲಿ ಒಂದು 40+ categories with 2800+ gift item ಸಿಗ್ತದೆ. So collection and service is what ನಮ್ಮ ಒಂದು USP ಅಂತ ನಾನು ಹೇಳ್ತೀನಿ ಸರ್.
ಸರ್, ಈಗ ನೀವು ಹೇಳಿದ್ರಿ ನಿಮ್ಮಲ್ಲಿ ಒಳ್ಳೆ ಕಲೆಕ್ಷನ್ಗಳಿದಾವೆ ಮತ್ತೆ ನೀವು ಕೊಡ್ತಿರೋ ಸರ್ವಿಸ್ಗೆ ಬಹಳಷ್ಟು ಜನ ಬರ್ತಾ ಇದಾರೆ ಅಂತೇಳಿ. ಅದು ಬಿಟ್ಟು ಏನಾದ್ರು ಆಫರ್ಸ್ ಇದೆಯಾ ಸರ್ ಕಸ್ಟಮರ್ಸ್ಗೆ?
ಕಲೆಕ್ಷನ್, ಸರ್ವಿಸ್ ಎರಡು ಬಿಟ್ಟು ಆಫರ್ಸ್ ಸಹ ಇದೆ. ನಾವು ಮತ್ತೆ ಈವೆಂಟ್ಸ್ ತಕ್ಕಂಗೆ ಆಫರ್ಸ್ ಕೊಡೋದಿಲ್ಲ ಸರ್. ಈಗ ಜೂನ್ 1 ಇಂದಾನು ಮೆಂಬರ್ಶಿಪ್ ಅಂತ ಲಾಂಚ್ ಮಾಡಿದೀವಿ. ಇದರಲ್ಲಿ ನಿಮಗೆ ರಾಖಿಗೊಂದು, ವ್ಯಾಲೆಂಟೈನ್ಸ್ ಡೇಗೊಂದು ಈ ತರ ಆಫರ್ಸ್ ಇಲ್ಲ, 365 days offers ಕೊಡ್ತೀವಿ. ಇದು ನಿಮಗೆ ಪರ್ಸನಲ್ ಯೂಸೇಜ್ಗಾದ್ರೂ ತಗೋಬಹುದು ಅಥವಾ ರೀಸೆಲ್ಲಿಂಗ್ ಮಾಡೋರ್ಗು ಇದನ್ನ ಬಳಸ್ಕೋಬಹುದು. 599ಗೆ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ, 999ಗೆ 2 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ಇದನ್ನು ಕೊಟ್ಟು ಯಾಕಪ್ಪ ತಗೋಬೇಕಂದ್ರೆ ನಿಮಗೆ ಮಗ್ಸ್ ಅಲ್ಲಿ 50% ಡಿಸ್ಕೌಂಟ್ ಕೊಡ್ತೀವಿ, ಪಿಲ್ಲೋಸ್ ಅಲ್ಲಿ 40% ಡಿಸ್ಕೌಂಟ್ ಕೊಡ್ತೀವಿ. ಈ ತರ ಕ್ಯಾಟಗರಿ ವೈಸ್ ನಿಮಗೆ 10 to 50% discounts 365 days available ಇರುತ್ತೆ ಸರ್.
ಸರ್, ಈಗ ನಿಮ್ಮಲ್ಲಿ ಇರುವ ಕಲೆಕ್ಷನ್ಗಳನ್ನ ಇಟ್ಕೊಂಡು ರೀಸೆಲ್ ಮಾಡ್ತಾರೆ ಅಥವಾ ರೀಸೆಲ್ಲಿಂಗ್ಗೆ ಒಂದು ಆಪ್ಷನ್ ಇದೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಖಂಡಿತ ಸರ್. ಸರ್, ರೀಸೆಲ್ಲಿಂಗ್ ಅನ್ನೋದು ಸಿಂಪಲ್. ನಿಮಗೆ ಇದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಆಗಲಿ ನಾಲೆಡ್ಜ್ ಆಗಲಿ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ನಾವು ಹೇಳ್ಕೊಡ್ತೀವಿ. ಇದು ಸಿಂಪಲ್ಲು.
ನಮ್ಮ ವೆಬ್ಸೈಟ್ ಅಲ್ಲಿ ಸಾವಿರಾರು ಪ್ರಾಡಕ್ಟ್ಸ್ ಏನಿದೆಯೋ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಒಂದು ವಾಟ್ಸ್ಆಪ್ ಅಲ್ಲಾಗ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ, ಫೇಸ್ಬುಕ್ ಅಲ್ಲಾಗ್ಲಿ ನಿಮಗೆ ಎಲ್ಲೆಲ್ಲಿ ಆಪ್ಷನ್ಸ್ ಇದೆಯೋ ಪ್ರಮೋಟ್ ಮಾಡಿ. ಆರ್ಡರ್ಸ್ ಬಂದಾಗ ನಮ್ಗೆ ತಿಳಿಸಿದ್ರೆ ನಾವು ಅದನ್ನ ರೆಡಿ ಮಾಡಿ ನಿಮ್ಗೆ ಒಂದು ಪ್ರಿವ್ಯೂ ಕೊಟ್ಟು ನೀವು ಕೊಡುವಂತ ಅಡ್ರೆಸ್ಗೆ ಕೊರಿಯರ್ ಸಹ ಮಾಡಿಸ್ಕೊಡ್ತೀವಿ. ಕೊರಿಯರ್ ಆಪ್ಷನ್ ಇದೆ. ರೀಸೆಲ್ಲಿಂಗ್ ಹೇಗೆ ಮಾಡೋದು ಅಂದ್ರೆ, ನಮ್ಮಲ್ಲಿ ಈಗ coffee mug for example ₹300 sell ಮಾಡೋಂಥ ಕಾಫಿ ಮಗ್ಗು ನೀವು 599 ಇಲ್ಲ 999 ಕೊಟ್ಟು ಮೆಂಬರ್ಶಿಪ್ ತಗೊಂಡು ರೀಸೆಲ್ಲರ್ ಆಗಿ ಎನ್ರೋಲ್ ಆದ್ರೆ ಅದೇ ಮಗ್ಗು ನಿಮಗೆ 50% ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ. ಪಿಲ್ಲೋಸ್ ಅಂತೀರಾ, ₹700, ₹600 ಪಿಲ್ಲೋಸ್ ಮೇಲೆ 40% ಡಿಸ್ಕೌಂಟ್ ಕೊಡ್ತೀವಿ. ಈ ಡಿಸ್ಕೌಂಟ್ ಏನಿದೆ, ಫಾರ್ ಎಕ್ಸಾಂಪಲ್ ಈ ಪಿಲ್ಲೋನೇ ತಗೊಳ್ಳಿ, ₹600 ಇರೋ ಪಿಲ್ಲೋ ನಿಮಗೆ 40% ಡಿಸ್ಕೌಂಟ್ ಅಲ್ಲಿ ಕೊಟ್ಟಿರ್ತೀವಿ. ನೀವು ಅದನ್ನ 600 ಅಂತಾನೆ ಕಸ್ಟಮರ್ ಸೇಲ್ ಮಾಡ್ಬೋದು. ಆ ಮಾರ್ಜಿನ್ ಏನಿದೆಯೋ ನಿಮ್ಗೆ ಅದು ಉಳಿತಾಯ ಆಗುತ್ತೆ. ನೀವು ಹೌಸ್ ವೈಫ್ ಆಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಅಥವಾ ಟೈಲರ್ ಅಂಗಡಿ ನಡೆಸಿರ್ಬೋದು, ಹಲವಾರು ಏನೋ ಡಿಫ್ರೆಂಟ್ ಡಿಫ್ರೆಂಟ್ ನೀವೊಂದು ರೋಲ್ಸ್ ಇರ್ಬೋದು. ಇದರಲ್ಲಿ ಏನಂದ್ರೆ ನಿಮ್ಗೆ ಡೆಡಿಕೇಟೆಡ್ ಆಗಿ ಇದರಲ್ಲೇ ಕೂತ್ಕೊಂಡು ರೀಸೇಲ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವಾಟ್ಸ್ಆಪ್ ಅಲ್ಲಿ ಬಿಸ್ನೆಸ್ ಕ್ಯಾಟ್ಲಾಗ್ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ, ಬಿಸ್ನೆಸ್ ವಾಟ್ಸ್ಆಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಮೋಟ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲಿ ಪ್ರಮೋಟ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಕಂಟೆಂಟ್ ಅಂದ್ರೆ ಫೋಟೋಸ್ ಆಗಲಿ, ಅದ್ರದ್ದು ಏನ್ ರೇಟು ಅನ್ನೋದು ನಾವು ಕೊಡ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಈ ಪಿಲ್ಲೋ ಒಂದು ₹600 ನಾವಿಲ್ಲಿ ಸೇಲ್ ಮಾಡೋದು. ನೀವೇನಾದ್ರೂ ಮೆಂಬರ್ಶಿಪ್ ತಗೊಂಡಿದ್ದೀರಾ ಅಂದ್ರೆ 40% ಡಿಸ್ಕೌಂಟ್ ಅದರಲ್ಲಿ, ಅಂದ್ರೆ ₹240 ನಿಮಗೆ ಕಮ್ಮಿ ಆಗುತ್ತೆ. ಸೊ ಆ ₹240 ಅನ್ನೋದು ನಿಮ್ಮ ಒಂದು ಮಾರ್ಜಿನ್. ತಿಂಗಳಲ್ಲಿ ಒಂದು 10 ಆ ತರ ಒಂದು ಪಿಲ್ಲೋ ಸೇಲ್ ಮಾಡಿದ್ರೆ 2,500 ರಿಂದ 3,000 ರೂಪಾಯಿ ಅಲ್ಲಿಗೆ ಬರುತ್ತೆ. ಸೊ ನೀವು ಎಕ್ಸ್ಟೆನ್ಸಿವ್ ಆಗಿ ದಿನ ಒಂದು 2 ಅವರ್ಸ್ ಅದ್ರ ಮೇಲೆ ಟೈಮ್ ಸ್ಪೆಂಡ್ ಮಾಡಿ ಪ್ರಮೋಟ್ ಮಾಡ್ಕೊಂತ ಬಂದ್ರಿ ಅಂದ್ರೆ ತಿಂಗಳಿಗೆ 5,000 ರಿಂದ 10,000 ರೂಪಾಯಿ ಆರಾಮ್ಸೆ ದುಡಿಬಹುದು. ಇದನ್ನ ರೀಸೆಲಿಂಗ್ ಮಾಡಲಾಗಿ ನಾವು ತುಂಬಾ ಜನಕ್ಕೆ ಈ ಮೆಂಬರ್ಶಿಪ್ ಮೂಲಕ ಕೊಡ್ತಾ ಇದೀವಿ ಸರ್. ನೀವು ನೋಡ್ತಿರ್ಬೋದು, ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ, ಯೂಟ್ಯೂಬ್ ಶಾರ್ಟ್ಸ್ ಆಗಲಿ ನೋಡ್ದಿರೋ ಜನ ಇಲ್ಲ. ಮಿನಿಮಮ್ 1ರಿಂದ 2 ಅವರ್ ಟೈಮ್ ಪರ್ ಡೇ ನಾವು ಸ್ಪೆಂಡ್ ಮಾಡ್ತಿದೀವಿ. ಈ ಟೈಮಲ್ಲಿ ನೀವು ನಮ್ಮ ಪ್ರಾಡಕ್ಟ್ಸ್ ನ ಪ್ರಮೋಟ್ ಮಾಡಿ ಅದರಿಂದ ದುಡ್ಡು ಮಾಡ್ಕೋಬಹುದು. ಹೇಗಂದ್ರೆ ಇದಕ್ಕೆ ಬೇಕಾಗಿರೋ ಫೋಟೋಸ್ ಎಲ್ಲ ನಾವು ಕೊಡ್ತೀವಿ. ಸೊ ನೀವು ಸಹ ಒಂದು ಇನ್ಫ್ಲೂಯೆನ್ಸರ್ ಆಗಿ, ಅಂದ್ರೆ ನಿಮ್ಮ ಒಂದು ಚಾನಲ್ ಇದನ್ನ ಪ್ರಮೋಟ್ ಮಾಡಿ ನಿಮ್ಮ ಒಂದು ಕಸ್ಟಮರ್ ಬೇಸ್ ಏನಿದೆಯೋ ಕ್ರಿಯೇಟ್ ಮಾಡ್ಕೊಂಡು ಆರ್ಡರ್ಸ್ ತಗೋಬಹುದು. ಇದರಿಂದ ಬರೀ ಪ್ರಮೋಷನ್ ಅಲ್ಲ, ದುಡ್ಡು ಸಹ ಬರುತ್ತೆ. ನೋಡಿ, ನಾವು ಈ ಮೆಂಬರ್ಶಿಪ್ ಏನ್ ತಗೊಂಡಿರ್ತಾರೆ ಅದ್ರ ಮೇಲೆ ನಾವು 40%, 50%, 10% ಇಂದ 50% ವರೆಗೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಮೇಲೆ ಡಿಫ್ರೆಂಟ್ ಡಿಸ್ಕೌಂಟ್ಸ್ ನಿಮಗೆ ಕೊಡ್ತೀವಿ. ಆ ಡಿಸ್ಕೌಂಟ್ಸ್ ನಿಮ್ಮ ಒಂದು ಬೆನಿಫಿಟ್ ಆಗುತ್ತೆ. ನೀವು ಸ್ಟೂಡೆಂಟ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಅಥವಾ ಡಿಫ್ರೆಂಟ್ ರೋಲ್ಸ್ ಏನಾದ್ರೂ ನೀವು ಮಾಡ್ತಿದ್ರು ಇದೊಂದು ಪ್ಯಾಸಿವ್ ಇನ್ಕಮ್ ಆಗಿ ನೀವು ಆಡ್ ಆನ್ ಮಾಡ್ಕೋಬಹುದು.
ಓ, ಇದಕ್ಕೇನು ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ ಸರ್?
ಸರ್, ಖಂಡಿತ ಇಲ್ಲ. ಬರೀ ₹599 ಪ್ಲಸ್ ಡೈಲಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ವರ್ಷದಲ್ಲಿ ಆರಾಮ್ಸೆ ನೀವು ಒಂದು 1 ಲಕ್ಷ ದುಡ್ಡಂತೂ ಮಾಡ್ಕೊಳ್ಳೇಬಹುದು ಸರ್ ಇದ್ರಲ್ಲಿ.
ಸರ್, ಈಗ ನಿಮ್ಮ ಹತ್ರ ಒಂದು ಬಿಸ್ನೆಸ್ ಆಪರ್ಚುನಿಟೀಸ್ ಇದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಖಂಡಿತ ಸರ್, ನಮ್ದು ರಿಟೇಲ್ ಜೊತೆಗೆ ಹೋಲ್ಸೇಲ್ ಸಹ ಮಾಡ್ತಿದೀವಿ. ಅಂದ್ರೆ ಈ ಶಾಪ್ ನಾವೇನ್ ಮಾಡಿದೀವಿ, 5 ಇಯರ್ಸ್ ಬ್ಯಾಕ್ ನಾವು ಸಹ 10 ಬೈ 10 ಸ್ಕ್ವೇರ್ ಫೀಟ್ ಸಣ್ಣ ಒಂದು ಅಂಗಡಿಯಾಗಿ ಶುರು ಮಾಡಿದ್ವಿ. ಸೊ ನೀವು ಸಹ ನಿಮ್ಮೂರಲ್ಲಿ ಒಂದು, ನೀವೊಂದು ಹಳ್ಳಿ ಇರ್ಬೋದು, ಟೌನ್ ಇರ್ಬೋದು, ಸಿಟಿ ಇರ್ಬೋದು, ನಿಮ್ಮೂರಲ್ಲಿ ಈ ತರ ಒಂದು ಗಿಫ್ಟ್ ಬಿಸ್ನೆಸ್ ನ ನೀವು ಸಹ ಶುರು ಮಾಡ್ಬೋದು. ಇದಕ್ಕೆ ಬೇಕಾಗಿರೋದು ಕೇವಲ ಒಂದು 27,000 ರುಪೀಸ್ ಇಂದಾನು ಶುರು ಆಗುತ್ತೆ. ಒಂದು ಸಬ್ಲಿಮೇಷನ್ 5 in 1 combo machine ಅಂತ ಕೊಡ್ತೀವಿ, ಒಂದು ಪ್ರಿಂಟರು, ಅದಕ್ಕೆ ಬೇಕಾಗಿರೋ ಇಂಕು, ಪೇಪರು, ಟೇಪು ಕೊಡ್ತೀವಿ. ಮೆಟೀರಿಯಲ್ ನಿಮಗೆ ಬಿಟ್ಟಿದ್ದು. ನೀವು 1 ಲಕ್ಷ ರೂಪಾಯಿ ಹಾಕ್ಬೋದು, 10,000 ರೂಪಾಯಿ ಹಾಕ್ಬೋದು, ಸಣ್ಣದಾಗೂ ಶುರು ಮಾಡ್ಬೋದು. ಕೇವಲ 27,000 ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಇಂದ ಈ ಬಿಸ್ನೆಸ್ ನೀವು ಶುರು ಮಾಡ್ಕೋಬಹುದು. ಇದಕ್ಕೆ ಬೇಕಾಗಿರೋ ಒಂದು ಸಪೋರ್ಟ್ ಏನಿದೆ, ಆ ಮಿಷಿನ್ ಹೇಗೆ ಬಳಸೋದು ಏನು ಅಂತ ಅದನ್ನ ನಾವು ಟ್ರೈನಿಂಗ್ ಕೊಡ್ತೀವಿ. ಮಿಷಿನ್ ಪರ್ಚೇಸ್ ಮಾಡಬೇಕಾದ್ರೆ ಆ ಟ್ರೈನಿಂಗ್ ನಾವು ಖಂಡಿತ ಕೊಡ್ತೀವಿ ಸರ್. ಮೈ ಆಲ್ಬಮ್ ಝೋನ್ ಅಲ್ಲಿ ನಮ್ಮಲ್ಲಿ ಸಬ್ಲಿಮೇಷನ್ ಪ್ರಿಂಟಿಂಗ್ ಇರುತ್ತೆ, CO2 laser machine ಇದೆ, ವುಡನ್ ಎಂಗ್ರೇವಿಂಗ್ ಮಾಡ್ತೀವಿ, ಆಕ್ರಿಲಿಕ್ ಎಂಗ್ರೇವಿಂಗ್ ಮಾಡ್ತೀವಿ, ಬಾಟಲ್ಸ್ ಮೇಲೆ ಆಗಲಿ, ವ್ಯಾಲೆಟ್ಸ್ ಮೇಲೆ ಆಗಲಿ ಮೆಟಲ್ ಮಾರ್ಕಿಂಗ್ ಸಹ ಮಾಡ್ತೀವಿ. ನೀವೀಗ ನೋಡ್ತಿರೋದು ಬಂದು ನಮ್ದು ಕಂಪ್ಲೀಟ್ ಮೆಷಿನ್ ಇರುವಂತ ಒಂದು ರೂಮ್ ಇದು. ನೀವು ನೋಡಬಹುದು, CO2 laser machine ಇದೆ 16 24 ಇಂಚ್ ಅಲ್ಲಿ.
ಇದರಲ್ಲಿ MDF cutting ಆಗಲಿ ಅಥವಾ ವುಡನ್ ಎಂಗ್ರೇವಿಂಗ್ ಆಗಲಿ, ಅದೇ ಇದೆಲ್ಲ ನಾವು ಇದ್ರಲ್ಲಿ ಮಾಡ್ಕೊಡ್ತೀವಿ. ಹಾಗೆ ನೀವು ನೋಡ್ತಿದ್ರೆ ನಮ್ಮಲ್ಲಿ ಫೈಬರ್ ಮಾರ್ಕಿಂಗ್ ಮೆಷಿನ್ ಇದೆ. ಇದರಲ್ಲಿ ವ್ಯಾಲೆಟ್ಸ್ ಆಗಲಿ, ಪೆನ್ಸ್ ಆಗಲಿ, ಮೆಟಲ್ ಬಾಟಲ್ಸ್ ಎಲ್ಲ ಇದ್ರ ಮೇಲೆ ಮಾರ್ಕಿಂಗ್ ಮಾಡ್ಕೊಂತೀವಿ. ಸೊ ಹಾಗೆ ನೋಡ್ತಿದ್ರೆ ಇಲ್ಲಿ 16 24 inch flat bed machine ಇದೆ, 5 in 1 combo machines ಇದೆ. ಸೊ ನಮ್ಮಲ್ಲಿ ಎಲ್ಲಾ ಪ್ರೊಡಕ್ಷನ್ ಇನ್ ಹೌಸ್ ಆಗೋದ್ರಿಂದ ಈ ಮಿಷನ್ಸ್ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀವಿ. ನಾವು ಔಟ್ಸೋರ್ಸ್ ಮಾಡೋದಿಲ್ಲ, ಇನ್ ಹೌಸ್ ಅಲ್ಲೇ ಆಗುತ್ತೆ. ಸೊ ನೀವೇನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಷ್ಟೊಂದು ನಿಮ್ಗೆ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ನೋಡ್ತಿರುವಂತಹ ಈ 5 in 1 combo machine ಅಲ್ಲಿ ಸಾಕು. ಇದರಲ್ಲಿ ನಿಮಗೆ ಕೀ ಚೈನ್ಸ್ ಆಗಲಿ, ಪಿಲ್ಲೋಸ್ ಆಗಲಿ, ಪಾಲಿಸ್ಟರ್ ಟಿ ಶರ್ಟ್ಸ್ ಆಗಲಿ, ಫೋಟೋ ಫ್ರೇಮ್ಸ್ ಆಗಲಿ, ಕಾಫಿ ಮಗ್ಸು, ಬಾಟಲ್ಸು ಇಷ್ಟು ಸಹ ನೀವು ಇಲ್ಲಿ ಪ್ರಿಂಟ್ ಮಾಡ್ಕೋಬಹುದು. ಇದಕ್ಕೆ ನಿಮಗೆ ಜಸ್ಟ್ 27,000 ರುಪೀಸ್ ಇದ್ರೆ ಸಾಕು. ಸಣ್ಣ ಮಿಷನ್ ಹಾಕೊಂಡು ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬಹುದು. ಸೊ ನೀವೇನಾದ್ರೂ ಸಬ್ಲಿಮೇಷನ್ ಅಂದ್ರೆ ಈ ಪರ್ಸನಲೈಸ್ ಗಿಫ್ಟಿಂಗ್ ಬಿಸ್ನೆಸ್ ಶುರು ಮಾಡ್ಬೇಕಾದ್ರೆ ನಿಮ್ಗೆ ಬೇಕಾಗಿರೋದು ಖಾಲಿ ಈ ಕಾಂಬೋ ಮಿಷನ್. ಇದರಲ್ಲಿ ನಿಮಗೆ ಮಗ್ ಪ್ರಿಂಟಿಂಗ್ ಒಂದು ಈ ತರ ಒಂದು ಕಾಂಪೊನೆಂಟ್ ಬರುತ್ತೆ, 5 in 1 machine ಒಂದು ಬರುತ್ತೆ, ಹಾಗೇನೆ ಮಗ್ಗಲ್ಲೇ 6 ಔನ್ಸ್ ಕಾಯಿಲ್ ಒಂದು, ಪ್ಲೇಟ್ ಪ್ರಿಂಟಿಂಗು, ಕ್ಯಾಪ್ ಪ್ರಿಂಟಿಂಗು, ಈ ತರ 5 ಕಾಂಪೊನೆಂಟ್ಸ್ ಬರುತ್ತೆ. ಇದಕ್ಕೆ ಖಾಲಿ ಮಿಷನ್ ತಗೊಂತೀನಿ ಅಂದ್ರೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಟೋಟಲ್ ಸೆಟಪ್ ಅಂದ್ರೆ ನಿಮಗೆ ಸಬ್ಲಿಮೇಷನ್ ಪ್ರಿಂಟರ್ ಬೇಕಾಗುತ್ತೆ. ಪ್ರಿಂಟರ್ ಜೊತೆಗೆ ಅಂದ್ರೆ 27,000 ಇಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮಗೆ ಕಾಂಬೋ ಮಿಷನ್, ಒಂದು ಪ್ರಿಂಟರು, ಪ್ರಿಂಟರ್ ಬೇಕಾಗಿರೋ ಸಬ್ಲಿಮೇಷನ್ ಇಂಕು, ಒಂದು ಬಂಡಲ್ ಪೇಪರ್, ಒಂದು ಟೇಪು, ಇಷ್ಟು ಐಟಮ್ ಸಿಗುತ್ತೆ. 27,000 ನೀವು ಇದನ್ನ ಸ್ಟಾರ್ಟ್ ಮಾಡ್ಕೋಬಹುದು. ಇದರಲ್ಲಿ ಒಂದೇ ಒಂದು ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ ಖಾಲಿ ಮಿಷನ್ ತಗೊಂಡು ನೀವು ಮಾಡ್ಲಿಕ್ಕೆ ಆಗೋದಿಲ್ಲ. ಬೇಸಿಕ್ ಕಂಪ್ಯೂಟರ್ ಅನ್ನೋದು ನಿಮ್ಗೆ ಗೊತ್ತಿರಬೇಕು, ಡಿಸೈನ್ ಸ್ಕಿಲ್ಸ್ ಅನ್ನೋದು ಇರಲೇಬೇಕು. ಒಂದು ಫೋಟೋಶಾಪ್ ಆದ್ರೂ ಗೊತ್ತಿರಬೇಕು. ಫೋಟೋಶಾಪ್ ಸಾಫ್ಟ್ವೇರ್ಸ್ ಇದೆಲ್ಲ ಬೇಡ ಅಂದ್ರೆ ಆನ್ಲೈನ್ ಅಲ್ಲಿ ಕ್ಯಾನ್ವಾ ಅಂತ ಒಂದು ಸಾಫ್ಟ್ವೇರ್ ಇದೆ, ಅದನ್ನ ಯೂಸ್ ಮಾಡ್ಕೊಂಡ್ರೆ ನೀವು ಡಿಸೈನ್ಸ್ ಮಾಡಬಹುದು. ಈ ಡಿಸೈನ್ಸ್ ಮಾಡೋದು ಏನಿದೆಯೋ ಈ ಸ್ಕಿಲ್ಸ್ ನಿಮ್ಗೆ ಇರಬೇಕಾಗುತ್ತೆ. ಅದನ್ನ ಟ್ರೈನಿಂಗ್ ಕೊಡ್ಲಿಕ್ಕೆ ಕಷ್ಟ. ಮಿಷಿನ್ ಆಪರೇಟಿಂಗ್ ಆಗಲಿ, ಪ್ರಿಂಟಿಂಗ್ ಹೇಗೆ ಮಾಡೋದು, ಈ ಟ್ರೈನಿಂಗ್ ನಮ್ಮಲ್ಲಿ ಇರುತ್ತೆ. ಮಿಷಿನ್ ಪರ್ಚೇಸ್ ಮಾಡಬೇಕಾದ್ರೂ ನಾವು ಕೊಡ್ತೀವಿ. ಮುಂಚೆನೆ ಮಿಷಿನ್ ತಗೋಬೇಕಾದ್ರೇನೆ ನಮಗೆ ಇದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಆ ಪ್ಲಾನು ಸಹ ಇದೆ ನಮ್ಮಲ್ಲಿ. ಇಂಟ್ರೆಸ್ಟ್ ಇದ್ದವರು ಕೆಳಗಿನ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಇಲ್ಲ ಕಾಲ್ ಮಾಡಿ, ಇದ್ರ ಬಗ್ಗೆ ಡೀಟೇಲ್ಸ್ ಇನ್ನಷ್ಟು ಕೊಡ್ತೀವಿ ನಾವು. ಇದು ನೋಡಿ, ಇದೊಂದು hot and cold water bottle, ಇದ್ರ ಮೇಲೆ ಹೆಸರಾಗ್ಬೋದು. ಸೊ ಹೇಗೆ ಅಂತ ನಮ್ಮ ಮಿಷನ್ ತೋರಿಸ್ಕೊಡ್ತೀನಿ. ಸೊ ನಿಮಗೆ ಏನಾದ್ರು ಬಲ್ಕ್ ಅಲ್ಲಿ ಆಗಲಿ, ಸಿಂಗಲ್ ಪೀಸ್ ಆಗಲಿ, ಹೋಲ್ಸೇಲ್ ರಿಟೇಲ್ ಎರಡು ಸಹ ನಮ್ಮಲ್ಲಿ ಸಿಗುತ್ತೆ. ಎನಿ ಟೈಮ್ ನಿಮ್ಗೆ ಈ ತರ ವಾಟರ್ ಬಾಟಲ್ಸ್, ಪೆನ್ಸ್, ವ್ಯಾಲೆಟ್ಸ್ ಬೇಕಾದ್ರೆ ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಹೇಗೆ ಮಾಡೋದು ಅನ್ನೋದನ್ನು ಈ ಮಿಷನ್ ಅಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಬ್ಲಾಕ್ ಬಾಟಲ್ ಏನ್ ತೋರಿಸಿದೀನಿ, ವಿತ್ my album zone ಅಂತ ಟೆಕ್ಸ್ಟ್ ಅಲ್ಲಿ ಈ ತರ ಒಂದು ಎಂಗ್ರೇವಿಂಗ್ ಮಾಡಬಹುದು. ಹೀಗೇನೆ ನಿಮಗೆ ಬೇಕಾಗಿರೋದು, ಫಾರ್ ಎಕ್ಸಾಂಪಲ್ ಬರ್ಡೇಗೆ ರಿಟರ್ನ್ ಗಿಫ್ಟ್ಸ್ ಆಗಿರ್ಬೋದು, ಮದುವೆಗಾಗಿರ್ಬೋದು, ಗೃಹ ಪ್ರವೇಶಕ್ಕೆ ಈ ತರ ಬಾಟಲ್ಸ್, ವ್ಯಾಲೆಟ್ಸ್ ಅಥವಾ ಪೆನ್ಸ್ ಇವೆಲ್ಲ ಕೊಡ್ಬೇಕಂದ್ರೆ ನಮ್ಮನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇದನ್ನ ನೀವು ರೀಸೆಲ್ಲಿಂಗ್ ಸಹ ಮಾಡ್ಕೋಬಹುದು. ನಮ್ಮಲ್ಲಿ ರೀಸೆಲ್ಲಿಂಗ್ ಆಪ್ಷನ್ ಇದೆ. ಇನ್ ಕೇಸ್ ನೀವೇನಾದ್ರೂ ರೀಸೆಲರ್ ಆಗಿದ್ದು ಈ ತರ ಒಂದು ಬಾಟಲ್ಸ್ ಇವೆಲ್ಲ ನಮ್ಗೆ ಮಾಡಿಸ್ಕೊಡಿ, ನಾವು ರೀಸೆಲ್ ಮಾಡ್ಕೊಂತೀವಿ ಅಂದ್ರೆ ಈ ಆಪ್ಷನ್ ನಮ್ಮಲ್ಲಿ ಅವೈಲೇಬಲ್ ಇದೆ.
ನಿಮ್ಮ ಹತ್ರ ಒಂದು ಮಷಿನ್ ನ ನೋಡ್ಕೊಂಡ್ ಬಂದ್ವಿ. ಇದನ್ನ ನೀವು ಆನ್ಲೈನ್ ಮೂಲಕ ಎಲ್ಲಾ ಕಡೆ ಕಳಿಸ್ಕೊಡ್ತೀರಾ ಸರ್, ಅಂದ್ರೆ ಕೊರಿಯರ್ ಮೂಲಕ?
ಖಂಡಿತ ಸರ್, VRL transport ಇದೆ, ಅಥವಾ ನಿಮ್ಗೆ ಬೇಕಾಗಿರೋ ಕೊರಿಯರ್ ಕೊರಿಯರ್ ಮಾಡ್ತೀವಿ. ಬಟ್ ನಮ್ಮ ಒಂದು ಸಜೆಷನ್ ಏನಂದ್ರೆ ನೀವು ಫಿಸಿಕಲಿ ಬಂದ್ರೆ ಆ ಮಿಷನ್ ಆಪರೇಟ್ ಮಾಡೋದು ಹೇಗೆ, ಬಿಸ್ನೆಸ್ ಟೆಕ್ನಿಕ್ ಸ್ವಲ್ಪ ನಮ್ಗೆ ಏನು ಗೊತ್ತಿದೆಯೋ ಅದು ನಿಮ್ಗನ್ನ ಹೇಳೋದಕ್ಕೆ ನಮಗೊಂದು ಅವಕಾಶ ಸಿಗುತ್ತೆ. ಕೊರಿಯರ್ ಮಾಡಿದ್ರೆ ನಿಮ್ಗೆ ಆನ್ ಫೋನ್ ಕಾಲ್, ಇವಾಗ ಮಿಷನ್ ಕಳಿಸಿರ್ತೀವಿ, ಅದನ್ನ ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ಪ್ರೆಸ್ ಮಾಡಿ, ಏನ್ ಹೀಟ್ ಟೆಂಪರೇಚರು ಸೆಟ್ ಮಾಡೋದೆಲ್ಲ ಏನಿರುತ್ತೆ ಅದು ಸ್ವಲ್ಪ ಫೋನ್ ಕಾಲಲ್ಲಿ ಕಷ್ಟ ಆಗ್ಬೋದು. ಸೊ ಫಿಸಿಕಲಿ ಬಂದ್ರಿ ಅಂದ್ರೆ ಇಲ್ಲಿ ನಿಮಗೆ ಕಂಪ್ಲೀಟ್ ಟ್ರೈನಿಂಗ್, ಒಂದು 2 ಅವರ್ಸ್ ಟ್ರೈನಿಂಗ್ ಇರುತ್ತೆ, ಹೇಳ್ಕೊಡ್ತೀವಿ ಸರ್. ಸರ್, ನಮ್ದು ಒಂದೇ ಒಂದು ಕಾಂಟ್ಯಾಕ್ಟ್ ನಂಬರ್. ದಯವಿಟ್ಟು ಇತ್ತೀಚೆಗೆ ತುಂಬಾನೇ ನಮ್ಮ ಹೆಸರಲ್ಲಿ ತುಂಬಾನೇ ಫ್ರಾಡ್ಸ್ ಅಂತೂ ನಡೀತಾ ಇದೆ ಆನ್ಲೈನ್ ಅಲ್ಲಿ. ನಮ್ದು ಇವಾಗ ನೀವು ಕೆಳಗೆ ಕಾಣಿಸ್ತಿರೋ ನಂಬರ್ 9986205444, ಇದು ಒಂದೇ ನಂಬರ್ ಇರೋದು. ಮತ್ತೆ ನಮ್ಮ ವೆಬ್ಸೈಟ್ myalbumzone.com. ಈ ಎರಡು ವೇಸ್, ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೋದು, ಇಲ್ಲ ವಾಟ್ಸ್ಆಪ್ ಇಲ್ಲ ಕಾಲಿಂಗ್ ಮಾಡಿ ಈ ಮೊಬೈಲ್ ನಂಬರ್ ಅಲ್ಲಿ ಆರ್ಡರ್ ಮಾಡ್ಕೋಬಹುದು. ಈ ಎರಡು ಮುಖಾಂತರ ನಿಮಗೆ ಬೇಕಾಗಿರೋ ಒಂದು ಪ್ರಾಡಕ್ಟ್ ನ ಆರ್ಡರ್ ಮಾಡ್ಕೋಬಹುದು ಸರ್.
ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಆನ್ಲೈನಲ್ಲಿ ನಾವೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅಂತಂದ್ರೆ ನಮಗೆ ಗೊತ್ತಿಲ್ಲ ಸರ್. ನೀವು ಯಾವ ಥರ ಇನ್ಫಾರ್ಮೇಶನ್ ಕೊಡ್ತೀರಾ ಸರ್?
ಸರ್, ನಮ್ಮಲ್ಲಿ ಫಸ್ಟ್ ಥಿಂಗ್ ಏನಂದ್ರೆ ನೀವು ಮಿಷನ್ಸ್ ತಗೊಂಡೇ ಬಿಸ್ನೆಸ್ ಶುರು ಮಾಡ್ಬೇಕಂತ ಏನೂ ಇಲ್ಲ. ನಮ್ಮಲ್ಲಿ 2999ಗೆ ಒಂದು ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ತಗೊಂಡ್ರೆ ನೀವು ನಿಮಗೆ ಬೇಕಾಗಿರೋ ವಾಟ್ಸ್ಆಪ್ ಸಪೋರ್ಟ್ ನಾವು ಕೊಡ್ತೀವಿ. ಅಂದ್ರೆ ವಾಟ್ಸ್ಆಪ್ ಕ್ಯಾಟ್ಲಾಗ್ ಕ್ರಿಯೇಟ್ ಮಾಡ್ಕೊಡ್ತೀವಿ, ಇನ್ಸ್ಟಾಗ್ರಾಮ್ ಪೇಜು ನಿಮ್ಗೆ ಏನಾದ್ರು ಪೇಜ್ ಇಲ್ಲ ಅಂದ್ರೆ ಪೇಜ್ ಕ್ರಿಯೇಟ್ ಮಾಡ್ಕೊಡ್ತೀವಿ, ಫೇಸ್ಬುಕ್ ಪೇಜ್ ಒಂದು ಕ್ರಿಯೇಟ್ ಮಾಡ್ಕೋಬಹುದು, ಮತ್ತೆ ಯೂಟ್ಯೂಬ್ ಪೇಜು. ಈ ನಾಲ್ಕು ಇವಾಗ ಮೇನ್ ಇರುವಂತ ಒಂದು ಟೂಲ್ಸ್. ಒಂದು ನಿಮ್ಗೆ ಒಂದು ಕಸ್ಟಮರ್ ಬರ್ಬೇಕಂದ್ರೆ ಇದ್ರ ಮುಖಾಂತರ ಬರ್ತಾರೆ. ಇದನ್ನ ಹೇಗೆ ಸೆಟ್ ಮಾಡೋದು ಅನ್ನೋದನ್ನ ನಾವು ನಿಮಗೆ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತೀವಿ. ಹಾಗೇನೆ ಅಂಗಡಿಗೆ ಬಂದ್ರಿ ಅಂದ್ರೆ ಈ ಶಾಪಿಗೆ ಬಂದ್ರಿ ಅಂದ್ರೆ ಆ ಮಿಷನ್ ಸಹ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ತಗೊಳ್ಳೋದಕ್ಕೆ ಮುಂಚೆನೆ ಆ ಮಿಷನ್ ಹೇಗೆ ಆಪರೇಟ್ ಮಾಡೋದು, ಏನ್ ಮಾಡ್ಬೋದು ಅಂತ. ಯಾಕಂದ್ರೆ ಸರ್, 50,000 ರೂಪಾಯಿ ಬಂಡವಾಳಕ್ಕೆ ಇಮಿಡಿಯೇಟ್ಲಿ ನಾವು ಶುರು ಮಾಡೋಕ್ಕಾಗಲ್ಲ. ನಾವು ಒಂದು 6 ತಿಂಗಳು ನೋಡ್ತೀವಿ, ಒಂದು ವರ್ಷ ನೋಡ್ತೀವಿ, ಅದಾದ್ಮೇಲೆ ನಾವು ಬಿಸ್ನೆಸ್ ಅಲ್ಲಿ ಇಳಿತೀವಿ, ಅದುವರೆಗೂ ಆನ್ಲೈನ್ ಸೇಲ್ ಮಾಡ್ತೀವಿ ಅನ್ನೋರ್ಗೋಸ್ಕರ ಈ ಒಂದು ಪ್ಲಾನ್ ಲಾಂಚ್ ಮಾಡ್ತಾ ಇದ್ವಿ. ಇದರಲ್ಲಿ ನಿಮಗೆ ನಮ್ಮ ಕಡೆಯಿಂದ ಒಂದು ಆನ್ಲೈನ್ ಸಪೋರ್ಟ್ ಸಿಗುತ್ತೆ. ಬೇಕಾಗಿರೋ ವಿಡಿಯೋಸ್, ಫೋಟೋಸ್ ಎಲ್ಲ ನಾವೇ ಶೂಟ್ ಮಾಡ್ತಾ ಇರ್ತೀವಿ, ನಿಮ್ಗೆ ಅದನ್ನ ಹಂಚ್ತೀವಿ, ನೀವು ಅದನ್ನ ಪ್ರಮೋಟ್ ಮಾಡ್ಕೋಬಹುದು. ಹಾಗೇನೆ 599, 999 ಏನ್ ಹೇಳಿದ್ವಿ ಆ ಪ್ಲಾನ್ ನಿಮಗೆ ಅನ್ವಯ ಆಗುತ್ತೆ. ಅಂದ್ರೆ ಈ 2999 ಏನ್ ತಗೊಂತೀರಾ ಅದ್ರಲ್ಲಿ ಬೇಕಾಗಿರೋ ಒಂದು ಬೆನಿಫಿಟ್ಸ್ ಏನಿದೆ ಇದರಲ್ಲಿ ನಿಮಗೆ ಅಪ್ಲೈ ಮಾಡ್ಕೊಡ್ತೀವಿ. ಸೊ ನೀವು ಇದನ್ನ ರೀಸೆಲ್ ಮಾಡಿ, ಆದಷ್ಟು ನೀವು ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ಇದನ್ನ ಪ್ರಮೋಷನ್ಸ್ ಮಾಡಿ ನೀವು ಒಂದು ಬಿಸ್ನೆಸ್ ನ ರನ್ ಮಾಡ್ಕೋಬಹುದು. ಸರ್, ಆಗಸ್ಟ್ 9ನೇ ತಾರೀಕು ರಾಖಿ ಹಬ್ಬ ಬರ್ತಾ ಇದೆ. ಕಳೆದ 4 ವರ್ಷದಿಂದಾನು ಇಡೀ ಕರ್ನಾಟಕಕ್ಕೆ ರಾಕೀಸ್ನ ಇಲ್ಲಿಂದ ನಾವು ಕೊರಿಯರ್ ಮಾಡ್ತಾ ಇದೀವಿ. ನೋಡ್ತಿರ್ಬೋದು, ಇಷ್ಟೊಂದು ವೆರೈಟೀಸ್ ಆಫ್ ರಾಕೀಸ್ ಇದೆ. ನಮ್ಮಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಬರೀ 80 ರೂಪಾಯಿಂದನೂ ರಾಖಿ ಸ್ಟಾರ್ಟ್ ಆಗುತ್ತೆ. ಇದು ಪರ್ಸನಲೈಸ್ಡ್ ರಾಖಿ ಇರುತ್ತೆ ಸರ್, ಜಸ್ಟ್ ರೆಡಿಮೇಡ್ ಅಲ್ಲ. ನೀವು ನೋಡ್ತಿರ್ಬೋದು, ಈ ತರ ಅವ್ರು ಬೇಕಾಗಿರೋ ಹೆಸರನ್ನ ಎಂಗ್ರೇವ್ ಮಾಡ್ಕೊಡ್ತೀವಿ. ಇದು ಪರ್ಮನೆಂಟ್ ಎಂಗ್ರೇವಿಂಗ್ ಇರುತ್ತೆ. ಇನ್ನು ಈ ರಾಖಿ ಆದ್ಮೇಲೆ ಪರ್ಮನೆಂಟ್ ಆಗಿ ಉಳಿಬೇಕಂದ್ರೆ ನೋಡಿ, ಈ ತರ ಒಂದು ಬ್ರೇಸ್ಲೆಟ್ ರಾಕೀಸ್ನು ಕೊಡ್ಬೋದು ನಿಮ್ಮ ಅಣ್ಣ ತಮ್ಮಂದಿರಿಗೆ. ಇದೆಲ್ಲ ನಿಮಗೆ 200 ರುಪೀಸ್, 300 ರುಪೀಸ್ ಬಜೆಟ್ ಅಲ್ಲಿ ಸಿಗುತ್ತೆ. ಹಾಗೇನೆ ವಿತ್ ಫೋಟೋ ಬೇಕನ್ನೋರ್ಗೆ ನೋಡಿ, 100 ರೂಪಾಯಿಂದನೂ ಈ ತರ ಫೋಟೋ ಪ್ರಿಂಟೆಡ್ ರಾಕೀಸ್ನ ಮಾಡ್ಕೊಡ್ತೀವಿ. ಸೊ ಇನ್ನು ಸ್ವಲ್ಪ ಪ್ರೀಮಿಯಂ ಆಗಿ 2 ಲೇಯರ್ ಇರುವಂತಹ ಇದು 150 ರುಪೀಸ್ ಅಲ್ಲಿ ಈ ರಾಖಿ ಸಿಗುತ್ತೆ. ಇವೆಲ್ಲ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ, ಕೊರಿಯರ್ ಚಾರ್ಜಸ್ ಇರುತ್ತೆ. ಸೊ ಬೇಸಿಕಲಿ ರಾಕೀಸ್ ಅನ್ನೋದು ನಿಮಗೆ 80 ರೂಪಾಯಿಂದ ಹಿಡಿದು 300 ರೂಪಾಯಿವರೆಗೂ ಇದೆ. ಈ ಕೆಳಗೆ ಕಾಣಿಸಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ರಾಖಿ ಅಂತ, ನಮ್ಮ ವೆಬ್ಸೈಟ್ ಲಿಂಕ್ ಬರುತ್ತೆ. ಅದರಲ್ಲಿ ನಿಮ್ಗೆ ಬೇಕಾಗಿರೋ ರಾಖಿ ಸೆಲೆಕ್ಟ್ ಮಾಡಿ, ಫೋಟೋಸ್ ಕಳಿಸಿ, ಪೇಮೆಂಟ್ ಮಾಡಿ. ಇಮಿಡಿಯೇಟ್ ಈ ರಾಖಿನ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತೀವಿ. ಸೊ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ, ಇದೆಲ್ಲ ಪ್ರೀ ಪೇಮೆಂಟ್ ಇರುತ್ತೆ. ಸೊ ಬರೀ ರಾಖಿ ಸಲ ನಿಮಗೇನಾದ್ರೂ ಇನ್ನೂ ರಾಖಿ ಜೊತೆಗೆ ಇನ್ನಷ್ಟು ಗಿಫ್ಟ್ಸ್ ಕೊಡ್ಬೇಕಂದ್ರೆ ಕಾಂಬೋಸ್ ಇದೆ, ಕಾಂಬೋಸ್ ಸಹ ತೋರಿಸ್ಕೊಡ್ತೀನಿ. 199 ರುಪೀಸ್ ಕಾಂಬೋ, ಇದರಲ್ಲಿ 5 ಐಟಮ್ ಬರುತ್ತೆ. ಸೊ ಒಂದು ನೋಡ್ತಿದ್ರೆ ನೀವು ಒಂದು ರಾಖಿ, ಒಂದು pen with name, fridge magnet, ಒಂದು ಚಾಕ್ಲೇಟು ಮತ್ತೆ ಒಂದು ಕೀ ಚೈನು. ಸೊ ಇಷ್ಟು 3 ಫೋಟೋ ಒಂದು ಹೆಸರು ಕಳಿಸಿ ಈ ಒಂದು ರಾಖಿನ ನೀವು ಆರ್ಡರ್ ಮಾಡ್ಕೋಬಹುದು. ಜಸ್ಟ್ 199 ಕಾಂಬೋ ಬರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದ್ರು ಕೊರಿಯರ್ ಬೇಕಂದ್ರೆ ಕೊರಿಯರ್ ಚಾರ್ಜಸ್ ಇರುತ್ತೆ, ಕೊರಿಯರ್ ಸಹ ಕಳಿಸ್ಕೊಡ್ತೀವಿ. ಸೊ 199 ರುಪೀಸ್ ಕಾಂಬೋನ ಇದನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ನೋಡಿದ್ರೆ 299 ಕಾಂಬೋ ಇದೆ. ಇದರಲ್ಲಿ ನಿಮಗೆ 7 ಐಟಮ್ ಬರುತ್ತೆ ನೋಡಿ. ಒಂದು ಫ್ರಿಡ್ಜ್ ಮ್ಯಾಗ್ನೆಟು, ಒಂದು ಟೇಬಲ್ ಫ್ರೇಮು, ಒಂದು ರಾಖಿ, ಒಂದು ಕೀ ಚೈನ್, ಒಂದು ಚಾಕ್ಲೇಟ್ ಮತ್ತೆ ಒಂದು Acrylic keychain with message, 7 items ಬರುತ್ತೆ. ಇದರಲ್ಲಿ ಬ್ರೋಸಿಸ್ ಎರಡು ಕಾಂಬೋ ಸಿಗುತ್ತೆ. 299 ಈ ಕಾಂಬೋ ಈಚ್ ಆಗುತ್ತೆ. ಸೊ ಇನ್ ಸ್ವಲ್ಪ ಪ್ರೀಮಿಯಂ ಅಲ್ಲಿ ಬೇಕು ಅನ್ನೋರಿಗೆ ನೋಡಿ, 999 ಅಲ್ಲಿ ಒಂದು ಬಾಟಲ್ ವಿತ್ ನೇಮ್ ಎಂಗ್ರೇವಿಂಗ್ ಇರುತ್ತೆ. ಸೊ ಈ ತರ ಹೆಸರನ್ನ ಹಾಕ್ಬೋದು. ಇದು ನಾನ್ ಟೆಂಪರೇಚರ್ ಇರುತ್ತೆ, ಅಂದ್ರೆ ಮೇಲೆ ಟೆಂಪರೇಚರ್ ಡಿಸ್ಪ್ಲೇ ಏನು ಬರೋದಿಲ್ಲ. ನಾನ್ ಟೆಂಪರೇಚರ್ ಬಾಟಲ್ ಇದು. ಹಾಟ್ ಅಂಡ್ ಕೋಲ್ಡ್ ಯೂಸ್ ಮಾಡ್ಕೋಬಹುದಾದ್ರೆ ಒಂದು ಫೋಟೋ ಫ್ರೇಮ್ ಬರುತ್ತೆ, ಒಂದು ಪೆನ್ ವಿತ್ ಫೆದರ್ ಸ್ಟ್ಯಾಂಡ್, ಈ ತರ ಒಂದು ಪೆನ್ ಸ್ಟ್ಯಾಂಡ್ ಬರುತ್ತೆ, ಒಂದು ವ್ಯಾಲೆಟ್ ವಿತ್ ನೇಮು, ಒಂದು ಬ್ರೇಸ್ಲೆಟ್ ಕೀ ರಾಖಿ, ಮತ್ತೆ ಒಂದು ಮೆಟಲ್ ಕೀ ಚೈನು. ಸೊ ಈ ಐಟಮ್ಸ್ ಎಲ್ಲ ನಿಮಗೆ ಜಸ್ಟ್ 999 ಅಲ್ಲಿ ಈ ಕಾಂಬೋ ಸಿಗುತ್ತೆ.
Okay sir.
ಹಾಗೆ ನೋಡಿದ್ರೆ 799 ಅಲ್ಲಿ ಒಂದು ಕಾಫಿ ಮಗ್ ವಿತ್ ನಿಮ್ಮ ಬ್ರದರ್ ಫೋಟೋ ಹಾಕಿ ಈ ತರ ಒಂದು ಮೆಸೇಜ್ ಅಲ್ಲಿ ಕಾಫಿ ಮಗ್ ಮಾಡ್ಕೊಡ್ತೀವಿ. ಬೆಸ್ಟ್ ಬ್ರೋ ಅಂತ ಒಂದು ಟೇಬಲ್ ಫ್ರೇಮ್ ಸಿಗುತ್ತೆ. ಒಂದು double side name engraved key chain ಬರುತ್ತೆ, ಒಂದು ರುದ್ರಾಕ್ಷ ರಾಖಿ ಬರುತ್ತೆ, ಹಾಗೆ ಒಂದು ಸ್ಟೋನ್ ಫ್ರೇಮ್ ಬರುತ್ತೆ. ನ್ಯಾಚುರಲ್ ಸ್ಟೋನ್ ಇರುತ್ತೆ. ಇದರಲ್ಲಿ ನಿಮ್ಗೆ ಬೇಕಾಗಿರೋ ಫೋಟೋನ ಪ್ರಿಂಟ್ ಮಾಡ್ತೀವಿ. ಸೊ ಈ ಐಟಮ್ಸ್ ಎಲ್ಲ ಸೇರಿ ನಿಮಗೆ ಜಸ್ಟ್ 799ಗೆ ಈ ಕಾಂಬೋ ಸಿಗುತ್ತೆ. ಸೊ ಇಲ್ಲಿ ಏನ್ ಪ್ರೈಸಸ್ ಹೇಳಿದ್ವಿ, ಇದು ಬಂದು ನಮ್ಮ ಅಂಗಡಿಯಲ್ಲಿ ಬಂದು ತಗೊಂಡ್ರೆ ಈ ರೇಟಿಗೆ ಇರುತ್ತೆ. ನಿಮಗೆ ಏನಾದ್ರು ಕೊರಿಯರ್ ಬೇಕಂದ್ರೆ ಕೊರಿಯರ್ ಚಾರ್ಜಸ್ ಖಂಡಿತ ಅಡಿಷನಲ್ ಇರುತ್ತೆ. ಆದ್ರೆ ನಿಮ್ಮ ಒಂದು ಪಿನ್ ಕೋಡ್, ನಿಮಗೆ ಎಷ್ಟು ಐಟಮ್ಸ್ ಬೇಕು ಅಂತ ಹೇಳಿದ್ರೆ ಅದ್ರ ಪ್ರಕಾರ ಕೊರಿಯರ್ ಚಾರ್ಜಸ್ ಹೇಳ್ತೀವಿ. ಮತ್ತೊಮ್ಮೆ ಹೇಳ್ತಾ ಇದೀನಿ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓನ್ಲಿ ಪ್ರೀಪೇಡ್ ಆರ್ಡರ್ಸ್ ಮಾತ್ರ ನಾವು ತಗೊಳ್ಳೋದು ಈ ರಾಖಿ ಸೀಸನ್ಗೆ.
ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.